ಮಾನ್ಯ ಶ್ರೀ ಅಣ್ಣಾಸಾಹೇಬ ಜೊಲ್ಲೆ ಅವರು, ಮೂಡಲಗಿ ಶಾಸಕರಾದ ಶ್ರೀ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಎಲ್ಲ ನಿರ್ದೇಶಕರು ಮತ್ತು ಅವರಿಬ್ಬರ ನೇತೃತ್ವದಲ್ಲಿ ಮುಂದಿನ ದಿನಮಾನಗಳಲ್ಲಿ ಅದನ್ನು ಅಭಿವೃದ್ಧಿ ಪಥದಲ್ಲಿ ಒಯ್ಯುವ ಜೊತೆಗೆ ಅವರ ಮಾರ್ಗದರ್ಶನ ಎಲ್ಲರೂ ಕೂಡಿ ಕೆಲಸ ಮಾಡ್ತೀವಿ. ಆ ಕಾರ್ಖಾನೆ ಮೊದಲಿನ ಗತವೈಭವ ಬರುವಂತೆ ಮತ್ತೆ ಅದನ್ನು ಮಾಡಿ ತಾಲೂಕಿನ ಜಿಲ್ಲೆ ಜನರಿಗೆ ಒಂದು ಮಾದರಿ ಸಂಸ್ಥೆ ಮಾಡಿ ತೋರಿಸುವಂಥ ಒಂದು ಗುರಿ ಹೊಂದಿದ್ದೇವೆ ಅಂತ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದು ತಿಂಗಳುಗಳಿಂದ ಕೆಲವೊಂದು ವ್ಯತ್ಯಾಸಗಳಿಂದ ಬೇರೆ ಕಡೆ ಎಲ್ಲೆಲ್ಲೋ ಹಣಕಾಸಿನ ಸಲುವಾಗಿ ತಿರುಗಾಡಿ ನಾವು ನೋಡಿದ್ವು, ಯಾರೂ ಮಾಡಲಾರ್ದೆ ಒಂದು ಇದರಲ್ಲಿ ಮರಳಿ ಬಂದು ಮತ್ತು ಶ್ರೀ ಅನ್ನಸಾಬ್ ಜೊಲ್ಲೆ ಅವರೆಲ್ಲ ವಿನಂತಿ ಮಾಡಿದಾಗ ಅವರು ನಮ್ರ ವಿನಮ್ರವಾಗಿ ಅದನ್ನು ಒಪ್ಕೊಂಡು ಆ ಕಾರ್ಖಾನೆ ಮಾದರಿ ಸಂಸ್ಥೆಯನ್ನು ಮಾಡೋಣ ಅಂತ ಮಾತನ್ನ ನಮ್ಮೆಲ್ಲರಿಗೂ ಹೇಳಿದ್ದಾರೆ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ.
ಇವತ್ತು ರವಿವಾರ ಹತ್ತು ಆಗಸ್ಟ್ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಹುರಾಜ್ಯ ಇದರ ಅಧ್ಯಕ್ಷರಾದ ಅಜ್ಜು ಕಲ್ಲಟ್ಟಿ, ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣಶೆಟ್ಟಿ ಮತ್ತೆಲ್ಲ ನಿರ್ದೇಶಕ ಮಂಡಳ ಸದಸ್ಯರು ನಮ್ಮ ನೇತೃತ್ವವನ್ನು ಒಪ್ಪಿಕೊಂಡು ನಾವಾಗಿರ್ಬೋದು ಅಥವಾ ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ಈ ಒಂದು ಸಕ್ಕರೆ ಕಾರ್ಖಾನೆ ಸುಮಾರು ಮೂರು ತಿಂಗಳಿಂದ ಏನು ವೈಮನಸ್ಸು ಬಂದಿತ್ತು ಅದನ್ನೆಲ್ಲ ಕ್ಲಿಯರ್ ಮಾಡಿ ಇವತ್ತು ಮತ್ತೆ ಸಕ್ಕರೆ ಕಾರ್ಖಾನೆಯನ್ನು ಶ್ರೀ ಬೀರೇಶ್ವರ ಸಂಸ್ಥೆಯಿಂದ ಆರ್ಥಿಕ ನೆರವು ಕೊಟ್ಟು ಇದನ್ನು ಮುನ್ನಡೆಸುವಂತ ಕೇಳಿದಾಗ ನಾವು ಕೂಡ ಒಪ್ಪಿಕೊಂಡು ಇವತ್ತು ಮುಂದಿನ ದಿನಮಾನದಲ್ಲಿ ಮತ್ತೆ ಮೊದಲಿನಂತೆ ಈ ಕಾರ್ಯವನ್ನು ಪ್ರಾರಂಭ ಮಾಡಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಬೇಕು, ಕಾರ್ಮಿಕರಿಗೆ ಸೇವೆಯನ್ನು ಕೊಡಬೇಕಂತ ವಿಚಾರ ಮಾಡಿ ನಾವಿಬ್ಬರೂ ಸೇರಿ ಈ ಸಂಸ್ಥೆಯನ್ನು ಮುನ್ನಡೆಸಬೇಕಂತ ವಿಚಾರವನ್ನು ಮಾಡಿದ್ದೀವಿ.
ಹತ್ತು.
ಮೂರು ತಿಂಗಳ ಆದ ಘಟನೆಗಳನ್ನು ಈಗ ಆಡಳಿತ ಮಂಡಳಿಯವರು ನಾವು ಕೂಡ ಮರೆತು ಮುಂದಿನ ದಿನಮಾನದಲ್ಲಿ ಈಗಾಗಲೇ ನಮ್ಮ ಕಟಾವು ಗ್ಯಾಂಗ್ ಇರ್ಬೋದು ಅಥವಾ ಒಂದು ರಿಪೇರಿ ಖರ್ಚು ಕೂಡ ಇರ್ಬೋದು, ಹಾರ್ವೆಸ್ಟಿಂಗ್ ಕಾಂಟ್ರಾಕ್ಟ್, ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕೂಡ ಇರ್ಬೋದು, ಈ ಎಲ್ಲ ಕೂಡ ಅಡ್ವಾನ್ಸ್ ಕೊಟ್ಟು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಲು ನಾವು ಒಪ್ಪಿದ್ದೆವು. ಇದರಂತೆ ಆ ಭಗವಂತನಲ್ಲಿ ಕೇಳ್ಕೊಳ್ಳೋದು ಒಂದೇ ಅಂದರೆ ಇದೇ ಪ್ರಕಾರ ಮುಂದಿನ ದಿನಮಾನದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಬರದೆ ಮುಂದಿನ ದಿನ ಒಳ್ಳೆಯ ರೀತಿಯಿಂದ ನಾವೆಲ್ಲರೂ ಸೇರಿ ನಡ್ಕೊಳ್ಳೋಣ ಅಂತ ನಾನು ಅವ್ರಿಗೂ ಕೂಡ ವಿನಂತಿ ಮಾಡಿದಾಗ ಅವರು ಕೂಡ ಒಪ್ಪಿ ಬಾಲಚಂದ್ರ ಜಾರಕಿಹೊಳಿ ನಾವು ಈ ನೇತೃತ್ವದಲ್ಲಿ ಈ ಸಕ್ಕರೆ ಕಾರ್ಖಾನೆ ಒಳ್ಳೆಯ ರೀತಿಯಿಂದ ಯಾವ ಪ್ರಕಾರ ಹಿಂದೆ ಮೂರು ತಿಂಗಳ ಹಿಂದ್ಗಡೆ ಒಂದು ಗತವ್ಯ ಕಾಣಬೇಕಂತ ಕನಸನ್ನು ಕಂಡಿದ್ದೀವಿ, ಅದರಂತೆ ಈ ಮತ್ತೆ ಈಗ ಒಂದು ಎರಡು ತಿಂಗಳಿನಲ್ಲಿ ರಾತ್ರಿ ಹಗಲಿ ಅನ್ನದೇ ಇದನ್ನು ವ್ಯವಸ್ಥಿತವಾಗಿ ರಿಪೇರಿ ಮಾಡಿ ಹತ್ತುವರೆ ಸಾವಿರ ಕೆಪಾಸಿಟಿಯ ಒಂದು ಸಕ್ಕರೆ ಕಾರ್ಖಾನೆ, ಒಂದು ಲಕ್ಷ ಐವತ್ತು ಸಾವಿರ ಲೀಟರ್ ಇಥೆನಾಲ್ ಪ್ಲಾಂಟ್ ಮತ್ತು ಹದಿನೆಂಟು ಮೆಗಾವ್ಯಾಟ್ ಇದ್ದಿದ್ದನ್ನು ಒಂದು ಮೂವತ್ತಾರು ಮೆಗಾವ್ಯಾಟ್ ಪೂಜೆಯನ್ನು ನಡೆಸಲು ಈಗಾಗಲೇ ಸಂದಿಗ್ಧವಾಗಿ ಎಲ್ಲರೂ ಕೂಡಿ ತಯಾರಿಯನ್ನು ಮಾಡ್ತಾ ಇದ್ದೀವಿ.